ಜೈ ಭುವನೇಶ್ವರಿ. ಸಮಸ್ತ ವೀಕ್ಷಕ ಬಾಂಧವರಿಗೆ ಶುಭವಾಗಲಿ. ಇವತ್ತಿನ ಸಂಚಿಕೆಯಲ್ಲಿ ನಾನು ಒಂದು ವಿಶೇಷವಾದ ಒಂದು ಮಾಹಿತಿಯನ್ನು ನಿಮಗೆ ನೀಡಲಿಕ್ಕಿದ್ದೇನೆ. ನನ್ನಲ್ಲಿ ಬಹಳಷ್ಟು ವರ್ಷಗಳಿಂದ ಅದೆಷ್ಟೋ ಜನ ಕೇಳಿದಂತಹ ಪ್ರಶ್ನೆ, ಗುರುಗಳೇ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾ? ಉದ್ಯಮವನ್ನು ಸ್ಟಾರ್ಟ್ ಮಾಡಿದ್ರೆ ಯಶಸ್ವಿ ಉದ್ಯಮಿಗಳಾಗ್ತೀವಾ? ಯೋಗ ಹೇಗಿದೆ? ಇದರ ಎಷ್ಟೋ ಜನ ಕೇಳಿರ್ಬೋದು. ನಾನು ಇವತ್ತು ನಿಮ್ಗೊಂದು 10 ಸೂತ್ರಗಳು, ನೀವು ಯಶಸ್ವಿ ಉದ್ಯಮಿಗಳಾಗಬೇಕು ಅಂದ್ರೆ 10 ಸೂತ್ರಗಳನ್ನು ನಿಮಗೆ ತಿಳಿಸ್ತೇನೆ. ಈ 10 ಸೂತ್ರಗಳನ್ನು ನೀವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ಖಂಡಿತವಾಗಿ ಯಶಸ್ಸು ನಿಮ್ಮದಾಗುತ್ತೆ, ಎರಡು ಮಾತಿಲ್ಲ. ಹಾಗಾದ್ರೆ ಏನದು 10 ಸೂತ್ರಗಳು? ಮೊದಲನೆಯದಾಗಿ, ಜ್ಯೋತಿಷ್ಯದ ಪ್ರಕಾರ ಯೋಗ ಚೆನ್ನಾಗಿರ್ಬೇಕು. ನೋಡಿ, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಬಹಳಷ್ಟು ಜನ ಬಹಳಷ್ಟು ರೀತಿಯಲ್ಲಿ ಮಾತಾಡೋದನ್ನ ನೀವು ನೋಡಿರ್ಬೋದು. ಏನದು? ಕಾಯಕವೇ ಕೈಲಾಸ, ಕಷ್ಟಪಟ್ಟು ದುಡಿದ್ರೆ ಸಕ್ಸಸ್ಸು, ಈ ಜ್ಯೋತಿಷ್ಯ ಅದು ಇದೆಲ್ಲ ಮೂಢನಂಬಿಕೆ, ಅದೆಲ್ಲ ನಂಬಬಾರ್ದು, ಜ್ಯೋತಿಷಿಗಳು ದುಡ್ಡು ಮಾಡ್ಲಿಕ್ಕೆ ಇವೆಲ್ಲ ಹೇಳೋದು, ಈ ತರ ಎಲ್ಲ ನೀವು ನೋಡಿರ್ತೀರ. ಯೋಗ ಅನ್ನೋದು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎಷ್ಟು ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಅಂದ್ರೆ, ಅದೆಷ್ಟೋ ಜನ, ನಾನು ಬೇರೆ ಉದಾಹರಣೆಗಳು ಬೇರೆಯವ್ರದ್ದು ಬೇಡ, ಅದೆಷ್ಟೋ ಜನ ನಾನೇ ಪ್ರತ್ಯಕ್ಷವಾಗಿ ನೋಡಿರೋದು, ಎಷ್ಟೋ ಜನ ನನ್ನಲ್ಲಿ ಒಂದು ಆಡಿಕೊಂಡಂತಹ ಮಾತುಗಳು, ಹೇಳ್ಕೊಂಡಂತಹ ಅವರ ಒಂದು ದುಃಖವನ್ನ ತೋಡಿಕೊಂಡಂತಹ ವಿಚಾರಗಳು ನೋಡಿ ಹೇಗಿರುತ್ತೆ ಅಂದ್ರೆ, ಗುರುಗಳೇ ನಾನು 25 ವರ್ಷ ಆಯ್ತು ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ತಂದೆ ಕಾಲದಿಂದಲೂ ನನಗೆ ಈ ಬಿಸ್ನೆಸ್ ಬಗ್ಗೆ ಬಹಳಷ್ಟು ಮಾಹಿತಿ, ಬಹಳಷ್ಟು ಜ್ಞಾನ ಎಲ್ಲ ಆಯಿತು. ಎಲ್ಲ ರೀತಿಯಲ್ಲಿ ನಾನು ಈ ಬಿಸ್ನೆಸ್ನಲ್ಲಿ ಪಳಗಿರುವಂತಹ ವ್ಯಕ್ತಿ. ನಾನು ಎಷ್ಟೇ ಪ್ರಯತ್ನ ಪಟ್ಟರು, ನನ್ನ ಎಷ್ಟೇ ಜ್ಞಾನ ಇದ್ರೂ ನನಗೆ ಯಶಸ್ಸು ಇಲ್ಲಿವರೆಗೆ ಬರಲಿಲ್ಲ ಅಂತ ಎಷ್ಟೋ ಜನ ಹೇಳ್ಕೊಂಡಿದ್ದಿದೆ. ದಯವಿಟ್ಟು ತಿಳ್ಕೊಳ್ಳಿ, ಒಂದು ಅರ್ಥ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಏನೇ ಚಾತುರ್ಯತೆ, ಏನೇ ನೈಪುಣ್ಯತೆ, ಏನೇ ಜ್ಞಾನ, ಏನೇ ಇದ್ರೂ, ನಿಮ್ಮ ಏನೇ ಪ್ರಯತ್ನ ಇದ್ರು, ದೈವ ಅನ್ನೋದು ಒಂದಿದೆ, ಕಣ್ಣಿಗೆ ಕಾಣದೇ ಇರುವಂತಹ ಒಂದು ಅದೃಷ್ಟ ಅಂತ ಒಂದಿದೆ, ಅದು ಕೈ ಹಿಡಿಬೇಕು. ನೀವು ಬೇರೆ ಮಾತಾಡೋದೆಲ್ಲ ಆಮೇಲೆ ಮಾತಾಡ್ಕೊಳ್ಳಿ, ಇದನ್ನು ಫಸ್ಟ್ ತಿಳ್ಕೊಳ್ಳಿ.
ಒಂದೇ ಮನೆಯಲ್ಲಿ ಇಬ್ಬರು ಅಣ್ಣ ತಮ್ಮಂದಿರು, ಒಬ್ಬರಿಗೆ ಕುಬೇರ ಯೋಗ, ಇನ್ನೊಬ್ಬನಿಗೆ ಯೋಗವೇ ಇಲ್ಲ. ಈ ತರದ ಉದಾಹರಣೆಗಳು ಕೂಡ ನಮ್ಮ ಭಾರತದಲ್ಲಿದೆ. ನಾನು ಬಿಡಿಸಿ ಹೇಳಬೇಕು ಅಂತಿಲ್ಲ, ಯಾಕಂದ್ರೆ ನಾನು ಯಾರದೇ ವೈಯಕ್ತಿಕ ವಿಚಾರಗಳನ್ನ ಅವರೇ ಸ್ವತಃ ಬರದೆ ಹೇಳುವ ಕ್ರಮ ಇಲ್ಲ. ಅದು ಜ್ಯೋತಿಷ್ಯದ ಒಂದು ಗೌರವ. ಅದು ನಾವೇ ಅಧಿಕ ಪ್ರಸಂಗ ಮಾಡಿ ಅವ್ರ ಜಾತಕ ಹೀಗಿದೆ, ಅವ್ರದ್ದು ಈ ತರ ಇದೆ, ಮತ್ತೊಂದು ತರ ಇದೆ, ಇವೆಲ್ಲ ನಾವು ನಾನಾಗಿ ಹೇಳುವಂತ ಪದ್ಧತಿ ಇಲ್ಲ. ನಾನು ಕೆಲವೊಂದು ಜ್ಯೋತಿಷದಲ್ಲಿ ಎಥಿಕ್ಸ್ ಇಟ್ಕೊಂಡು ಬಂದವನು. ನಾನು ಯಾವ ಪೃಚ್ಛಕನು ಪ್ರಶ್ನೆಯನ್ನು ಕೇಳ್ತಾನೋ ಅದಕ್ಕೆ ಹೇಳಬೇಕು, ಹೇಳದೆ ನಾವು ಅವರು ಕೇಳದೆ ನಾವು ಹೇಳಬಾರದು ಅಂತ ಶಾಸ್ತ್ರ ಇದೆ. ಹಾಗಾಗಿ ಜ್ಯೋತಿಷದಲ್ಲಿ ಯೋಗ ತುಂಬಾ ಮುಖ್ಯ. ಎಲ್ಲರೂ ಅಂಬಾನಿ ಆಗ್ಲಿಕ್ಕಾಗಲ್ಲ, ಎಲ್ಲರೂ ಏನು 10,000 ಕೋಟಿ, 50,000 ಕೋಟಿ, ಲಕ್ಷ ಕೋಟಿ ಈ ತರ ಬಿಸ್ನೆಸ್ ಏನು ಬಿಸ್ನೆಸ್ ನಲ್ಲಿ ದುಡ್ಡು ಗಳಿಸಕ್ಕಾಗಲ್ಲ. ಎಲ್ಲರೂ ಬಿಲಿಯನೇರ್ ಆಗಕ್ಕಾಗಲ್ಲ. ಕೆಲವರು ನೂರಾರು ಕೋಟಿ ಸಂಪಾದನೆ ಮಾಡಿರ್ಬೋದು, ಕೆಲವರು ಲಕ್ಷಗಳಲ್ಲಿ ಸಂಪಾದನೆ ಮಾಡಬಹುದು. ಅವರವರ ಯೋಗಕ್ಕೆ ತಕ್ಕನಾಗಿ ಬಿಸ್ನೆಸ್ ಅನ್ನ ಮಾಡಬೇಕು, ಅದು ತಿಳ್ಕೊಳ್ಬೇಕು ಫಸ್ಟ್. ಯಾಕಂದ್ರೆ ತಲೆಗಿಂತ ಮುಂಡಾಸು ಭಾರ ಅಂತ ಒಂದು ಗಾದೆ ಇದೆ ನಮ್ಮೂರಲ್ಲಿ. ಅಂದ್ರೆ ಅವರವರ ಯೋಗ ಮತ್ತು ಯೋಗ್ಯತೆಯನ್ನ ನೋಡಿಕೊಂಡು ಬಿಸ್ನೆಸ್ ಲೋನ್ ಮಾಡೋದು, ಸಾಲ ಮಾಡಿ ಬಿಸ್ನೆಸ್ ಮಾಡೋದು ಮಾಡ್ಕೋಬೇಕು. ಇಲ್ಲ ಅಂದ್ರೆ ಅಧಪತನವಾಗ್ತದೆ, ಇಲ್ಲ ಇದ್ರೆ ಬೀದಿಗೆ ಬರೋದು ಗ್ಯಾರಂಟಿ. ಈ ತರ ಬಹಳಷ್ಟು ಜನರನ್ನ ನಾನು ನೋಡಿದ್ದೇನೆ. ಹಾಗಾಗಿ ಮೊದಲನೆಯ ವಿಚಾರ ಯೋಗ ಹೇಗಿದೆ ಅನ್ನೋದು ನೋಡ್ಕೋಬೇಕು, ಯಾವ ಮಟ್ಟದಲ್ಲಿದೆ ಅಂತ ನೋಡ್ಕೋಬೇಕು. ಎರಡನೇದಾಗಿ ಸಮಯ ಅನ್ನುವಂಥದ್ದು ಮುಖ್ಯ. ಸಮಯ ಅಂದ್ರೆ ಏನು? ಟೈಮ್ ಈಗ ಹೇಗಿದೆ? ಸುಖ ದುಃಖ ಕರ್ಮ ಕರ್ಮ ಶುಭಾಶುಭ ಮುಹೂರ್ತಜಂ ಜನ್ಮಾಂತರೇಪಿ ತತ್ ಕುರ್ಯಾತ್ ಫಲಂ ತಸ್ಯಾನ್ವಯೇಪಿ ವಾ. ಶುಭ ವೇಳೆಯಲ್ಲಿ ಮಾಡಿರುವಂತಹ ಕೆಲಸಗಳಿಂದ ಶುಭ ಫಲಗಳು ಉಂಟಾಗ್ತದೆ, ಅಶುಭ ವೇಳೆಯಲ್ಲಿ ಮಾಡಿರುವಂತಹ ಕೆಲಸಗಳಿಂದ ಅಶುಭ ಫಲಗಳು ಉಂಟಾಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಶಾಸ್ತ್ರ ಅಲ್ಲ, ಇದು ಅನುಭವದ ಮಾತು ಸಹ ಹೌದು. ಈ ವೇಳೆ ಚೆನ್ನಾಗಿದೆಯಾ, ಗೋಚಾರ ಚೆನ್ನಾಗಿದೆಯಾ, ಗ್ರಹಸ್ಥಿತಿಗಳು ಈಗ ದಶಾಭುಕ್ತಿಗಳು ಚೆನ್ನಾಗಿದೆಯಾ ನೋಡ್ಕೊಳ್ಳಿ. ಯಾವುದೋ ದಶಾಕಾಲದ ಸಂಧಿಯ ಸಮಯದಲ್ಲಿ ಮಾಡಿದ್ರೆ ಅದು ಖಂಡಿತವಾಗಿ ತೊಂದರೆಗೆ ಒಳಪಡೋದು ಗ್ಯಾರಂಟಿ. ಯಾವುದೋ ಅಶುಭ ಗೋಚಾರದ ಸಮಯದಲ್ಲಿ, ಕೆಟ್ಟ ದಶಾಭುಕ್ತಿಗಳ ಸಮಯದಲ್ಲಿ ನೀವು ಪ್ರಾರಂಭ ಮಾಡಿದ್ದೆ ಆದ್ರೆ ಖಂಡಿತವಾಗಿ ಪ್ರಾರಂಭದಿಂದಲೇ ಅದು ತೊಂದರೆ ಆಗುತ್ತೆ. ನಾನು ಬಹಳಷ್ಟು ನೋಡಿದ್ದೇನೆ. ಕೆಲವರು ಹೇಳ್ಬೋದು ನೀವು ಈ ಜ್ಯೋತಿಷ್ಯ ಅದೆಲ್ಲ ಸುಳ್ಳು, ಅದು ಇದು ಏನು ಎಲ್ಲಾ ಸಮಯದ ಏನ್ ಬೇಕಾದ್ರೂ ಕಷ್ಟಪಟ್ಟು ದುಡಿದ್ರೆ ಸಕ್ಸಸ್, ಇವೆಲ್ಲ ಅವರವರಿಗೆ ಅನುಭವಿಸಿ, ಆ ಕಷ್ಟಗಳ ಅನುಭವಿಸಿ ಆಮೇಲೆ ಅನುಭವ ಮಾತಾಡುತ್ತೆ ಕೆಲವೊಬ್ರು. ನೀವು ಕಷ್ಟಗಳನ್ನು ಅನುಭವಿಸಿ ಯಾವುದೂ ನಿಮ್ಮ ಪ್ರಯತ್ನಗಳು ಕೈಗೂಡದೇ ಇದ್ದಾಗ ಕೊನೆಗೆ ನೀವು ಕೆಲವೊಂದು ಪುರುಷ ಪ್ರಯತ್ನಕ್ಕೂ ಮೀರಿರುವಂತಹ ಏನೋ ಒಂದು ಅವ್ಯಕ್ತ ಶಕ್ತಿ ಇದೆ ಅನ್ನೋದನ್ನ ಬಹಳಷ್ಟು ಜನ ಒಪ್ಪಿಕೊಂಡದ್ದು ಉದಾಹರಣೆಗಳು ನಮ್ಮಲ್ಲಿ ಬಹಳಷ್ಟು ಇದೆ. ಹಾಗಾಗಿ ನಮ್ಮನ್ನು ಮೀರಿರುವಂತಹ ಒಂದು ಅವ್ಯಕ್ತ ಶಕ್ತಿ ಖಂಡಿತವಾಗಿದೆ. ಅದಕ್ಕೆ ಪ್ರಕೃತಿಯ ಒಂದು ಜೊತೆಗೆ ನಮ್ಮ ಸಂಬಂಧ ಹೇಗಿರ್ಬೇಕು ಅಂದ್ರೆ, ಶುಭ ವೇಳೆ ಯಾವಾಗ ಅಂತ ನೋಡ್ಕೋಬೇಕು, ಒಳ್ಳೆಯ ಸಮಯ ಯಾವಾಗ ಅಂತ ಕಂಡು ಹುಡುಕಬೇಕು, ಶುಭ ವೇಳೆ ಯಾವಾಗ ನಮಗೆ ಸಹಾಯ ಮಾಡ್ತದೆ ಅಂತ ನಾವು ಕಂಡು ಹುಡುಕಬೇಕು. ಆ ಥರ ನೋಡಿ ಒಳ್ಳೆಯ ಸಮಯದಲ್ಲಿ ನಾವು ಒಳ್ಳೆಯ ಕಾರ್ಯಗಳನ್ನ ಪ್ರಾರಂಭ ಮಾಡಬೇಕು. ಇನ್ನು ಮೂರನೆಯದಾಗಿ, ಯಾವ ಬಿಸ್ನೆಸ್ ಮಾಡೋದು ಅಂತ ತುಂಬಾ ಮುಖ್ಯವಾಗಿರುವಂತ ವಿಷಯ. ನೀವು ಇವತ್ತು ನೋಡಿರ್ಬೋದು, ಎಷ್ಟೋ ಜನ ನಾನು ಆ ಬಿಸ್ನೆಸ್ ಮಾಡ್ತೀನಿ, ಈ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿ ಕೈ ಸುಟ್ಕೋತಾರೆ. ಒಂದು ಸಾರಿ ಜೀವನದಲ್ಲಿ ಎಡವಿದ್ರೆ ಮತ್ತೆ ಮೇಲೆ ಬರೋದು ತುಂಬಾ ಕಷ್ಟ ಇದೆ. ಜೀವನದಲ್ಲಿ ಎಡವಿ ಬಿದ್ದವರಲ್ಲಿ 100ರಲ್ಲಿ 95% ಜನ ತುಂಬಾ ಕಷ್ಟ ಅನುಭವಿಸ್ತಾರೆ. ಮತ್ತೆ ಜೀವನದುದ್ದಕ್ಕೂ ಅವರಿಗೆ ಯಾವತ್ತಿಗೂ ಮೇಲೆ ಬಂದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದಕ್ಕೆ ನಮ್ಮ ಪ್ರಾರಂಭದ ಹಂತವೇ ಸರಿಯಾಗಿರ್ಬೇಕು. ನಾವು ಪ್ರಾರಂಭದಲ್ಲಿ ಹಂತದಲ್ಲಿ ತಗೊಳ್ಳುವಂತಹ ಒಂದು ಏನು ಡಿಸಿಷನ್ ಏನಿದೆ ಅಥವಾ ನಾವು ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಕ್ಷೇತ್ರ ಏನಿದೆ ಅದು ಸರಿಯಾಗಿದ್ರೆ ಮಾತ್ರ ಮನುಷ್ಯನಿಗೆ ಬಿಸ್ನೆಸ್ ಕೈ ಹಿಡಿಯುತ್ತೆ. ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳಿ ಜೀವನ ಪೂರ್ತಿ ಬರೀ ಅಲಿಯೋದು, ಬರೀ ಸುತ್ತೋದು, ಆಮೇಲೆ ಶಕ್ತಿಯೂ ವ್ಯರ್ಥ, ಸಮಯವೂ ವ್ಯರ್ಥ, ಈ ತರ ಎಷ್ಟೋ ಜನ ಮಾಡ್ತಾ ಇರೋದನ್ನ ನಾನು ಇವತ್ತಿಗೂ ನೋಡ್ತಾ ಇದ್ದೇನೆ. ಅದು ಕೈ ಹಿಡಿಯಲ್ಲ. ನಮ್ಮ ನಮ್ಮ ಗ್ರಹಗತಿಗಳ ಪ್ರಕಾರ ನಮಗೆ ಯಾವ ಬಿಸ್ನೆಸ್ ಕೈ ಹಿಡಿಯತ್ತೆ ಅಂತ ಸರಿಯಾಗಿ ತಿಳ್ಕೊಳ್ಬೇಕು. ಅದು ತಿಳಿದುಕೊಳ್ಳದೇ ಇದ್ರೆ ನೀವು ಜೀವನ ಪೂರ್ತಿ ನೀವು ಎಷ್ಟೇ ಎಫರ್ಟ್ ಹಾಕಿ, ನಿಮ್ಮಲ್ಲಿ ಎಷ್ಟೇ ಜ್ಞಾನ ಇದ್ರೂ ಅದು ಕೈ ಹಿಡಿಯಲ್ಲ. ಅದಕ್ಕೆ ಅವರವರ ಗ್ರಹಗತಿಗಳ ಪ್ರಕಾರ, ನಿಮ್ಮ ನಿಮ್ಮ ಗ್ರಹಗತಿಗಳ ಪ್ರಕಾರ ಯಾವ ಬಿಸ್ನೆಸ್ ಮಾಡಿದ್ರೆ ನಿಮ್ ಕೈ ಹಿಡಿಯತ್ತೆ ಅನ್ನೋದನ್ನ ತಿಳಿದುಕೊಂಡು ಬಿಸ್ನೆಸ್ ಮಾಡಿ. ಇದು ಮೂರನೆಯ ಒಂದು ಯಶಸ್ಸಿನ ಸೂತ್ರ. ಇನ್ನು ನಾಲ್ಕನೆಯದಾಗಿ ತುಂಬಾ ಜನ ಪ್ರಶ್ನೆಗಳು ಕೇಳೋದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗ ಬರುತ್ತಾ? ಕೆಲವೊಬ್ಬರ ಜಾತಕದ ಪ್ರಕಾರ ನಿಮಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿ ಬರಲ್ಲ. ನೀವು ಒಬ್ಬರ ಹೆಸರಲ್ಲೇ ಬಿಸ್ನೆಸ್ ಮಾಡಬೇಕು. ಅದು ನಿಮ್ಮ ಹೆಸರಲ್ಲಿರ್ಬೋದು, ಅಥವಾ ನೀವು ಸ್ತ್ರೀಯರಾಗಿದ್ದರೆ ನಿಮ್ಮ ಪತಿಯ ಒಂದು ಹೆಸರಿನಲ್ಲಿ ಬಿಸ್ನೆಸ್ ಮಾಡ್ಬೋದು. ನೀವು ಪುರುಷರಾಗಿದ್ದರೆ ನಿಮ್ಮ ಏನು ವೈಫ್ ಹೆಸರಲ್ಲಿ ಬಿಸ್ನೆಸ್ ಮಾಡಬಹುದು, ಅಥವಾ ಮಗಳ ಹೆಸರಿನಲ್ಲೋ ಮಗನ ಹೆಸರಿನಲ್ಲೋ ತಂದೆ ತಾಯಿಯ ಹೆಸರಿನಲ್ಲೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅವರವರ ಗ್ರಹ ಮೈತ್ರಿಗಳನ್ನ ನೋಡ್ಕೋಬೇಕಾಗುತ್ತೆ. ಅದೆಲ್ಲ ನೋಡಿಕೊಂಡು ನೀವು ಬಿಸ್ನೆಸ್ ನಡೆಸ್ಬೋದು. ನಡೆಸುವವರು ನೀವಾಗಿರ್ಬೋದು, ಅಥವಾ ಒಂದು ಯಾರ ಹೆಸರಲ್ಲಿ ಬಿಸ್ನೆಸ್ ಮಾಡ್ತೀರೋ ಆ ಹೆಸರು ಬೇರೆಯವ್ರದ್ದಾಗಿರ್ಬೋದು. ಇನ್ನು ಪಾರ್ಟ್ನರ್ಶಿಪ್ ಅಂದ್ರೆ ಏನು? ಇಬ್ಬರು ಸೇರಿ ಮಾಡೋದು. ಅದು ಕೂಡಿ ಬರುತ್ತಾ ಇಲ್ವಾ ಅಂತ ನೀವು ತಿಳ್ಕೊಳ್ಬೇಕಾಗತ್ತೆ. ಎಲ್ಲರಿಗೆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿ ಬರೋದಿಲ್ಲ. ಇದನ್ನು ಕೂಡ ಸರಿಯಾಗಿ ತಿಳಿದುಕೊಳ್ಳಬೇಕು. ಸರಿ, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಆಗಿ ಬಂತು ಅಂತ ಇಟ್ಕೊಳ್ಳೋಣ. ಹಾಗಾದ್ರೆ ಯಾರ ಜೊತೆ ಅನ್ನೋದು ಮುಖ್ಯ.
ನೋಡಿ, ಪಾರ್ಟ್ನರ್ಶಿಪ್ ಮಾಡುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಆ ಒಂದು ವೇವ್ ಲೆಂತ್ಗಳು ಮ್ಯಾಚ್ ಆಗಬೇಕು. ಗ್ರಹಗತಿಗಳು ನಾವು ನೋಡ್ತೀವಿ. ಅವರು ವ್ಯಕ್ತಿ ಎಷ್ಟೇ ಒಳ್ಳೆಯವರಿರ್ಬೋದು ರೀ, ಆ ವ್ಯಕ್ತಿ ಎಷ್ಟೇ ಒಳ್ಳೆಯವನಿರಬಹುದು, ಸಾಧು ವ್ಯಕ್ತಿತ್ವದವನಿರಬಹುದು, ಪ್ರಾಮಾಣಿಕನಿರಬಹುದು, ಆದರೆ ಗ್ರಹಗತಿಗಳು ಮ್ಯಾಚ್ ಆಗಬೇಕು. ಅದಾಗಿಲ್ಲ ಅಂದ್ರೆ ಖಂಡಿತವಾಗಿ ಆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಯಶಸ್ವಿ ಆಗಲ್ಲ. ಕೆಲವೇ ಕೆಲವು ದಿನಗಳಲ್ಲಿ ಅದು ಮುರಿದು ಬೀಳ್ಬೋದು ಅಥವಾ ನಷ್ಟ ಅನುಭವಿಸ್ಬೋದು. ಕೊನೆಗೆ ಒಬ್ಬರ ಒಬ್ಬರ ಮಧ್ಯದಲ್ಲಿ ಜಗಳ ಬರ್ಬೋದು, ಒಬ್ರು ಇನ್ನೊಬ್ಬರ ಮಧ್ಯದಲ್ಲಿ ಜಗಳಗಳು ಬರ್ಬೋದು. ನಾವು ಮದುವೆಗೆಲ್ಲ ವಿವಾಹ ಹೊಂದಾಣಿಕೆ ಅಂತ ಏನ್ ನೋಡ್ತೇವೆ, ಅದೇ ತರ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೂ ಕೂಡ ಪಾಲುಗಾರಿಕೆಗೆ ಆ ಒಂದು ಗ್ರಹಗತಿಗಳು ಮ್ಯಾಚ್ ಆಗ್ತದ. ಆ ವ್ಯಕ್ತಿಗಳದ್ದು ಎಲ್ಲರದ್ದು ನೋಡಬೇಕು. ಒಬ್ಬ ಇಬ್ಬರಿರ್ಬೋದು, 5 ಜನ ಇರ್ಬೋದು, 10 ಜನ ಇರ್ಬೋದು, ಎಲ್ಲರ ಗ್ರಹಗತಿಗಳು ನೋಡಬೇಕು. 10 ಜನರಲ್ಲಿ ಅಥವಾ 5 ಜನರಲ್ಲಿ ಒಬ್ಬರದ್ದು ಅಥವಾ ಇಬ್ಬರದ್ದು ಗ್ರಹಗತಿಗಳು ಈ ಎಲ್ಲರ ಜೊತೆಯಲ್ಲಿ ಮ್ಯಾಚ್ ಆಗಿಲ್ಲ ಅಂದ್ರೆ ಆ ಬಿಸ್ನೆಸ್ ಕೆಟ್ಟು ಹೋಗುತ್ತೆ. ಸರಿಯಾಗಿ ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಬಿಸ್ನೆಸ್ನಲ್ಲಿ ಲೋಗೋ ತುಂಬಾ ಮುಖ್ಯವಾದಂತಹ ಪಾತ್ರ ವಹಿಸುತ್ತೆ. ನೀವು ನೋಡಿರ್ಬೋದು, ಕೆಲವರ ಕಂಪನಿಗಳ ಒಂದು ಲೋಗೋ ನೋಡ್ಬೇಕಾದ್ರೆ ಏನೋ ಒಂದು ಖುಷಿ ಆಗುತ್ತೆ ನೋಡಕ್ಕೆ. ನೀವು ಅನ್ಕೋಬಹುದು, ಏನ್ರಿ ಇದು ಏನೇನೋ ಮಾತಾಡ್ತಿದ್ದೀರಲ್ಲ, ಲೋಗೋ ಏನಾದ್ರೂ ಅದೃಷ್ಟ ಕೊಡುತ್ತಾ? ಖಂಡಿತವಾಗಿ ಈ ಪ್ರಕೃತಿಯಲ್ಲಿ ಪ್ರತಿಯೊಂದು ಈ ಡಿಸೈನ್ ಅಂತ ಏನ್ ಹೇಳ್ತೀವಿ, ಅಥವಾ ಒಂದು ಕೋನಗಳು ಅಂತ ಏನ್ ಕರಿತೀವಿ, ಅಥವಾ ನಿರ್ದಿಷ್ಟವಾದಂತಹ ಒಂದು ಏನು ಆಕೃತಿ ನಾವು ಏನ್ ಕರಿತೀವಿ, ಅದಕ್ಕೆ ಅದರದ್ದೇ ಆದಂತಹ ಒಂದು ವೈಬ್ರೇಷನ್ಸ್ ಇರುತ್ತೆ. ಯಾವ ವ್ಯಕ್ತಿಯು ಬಿಸ್ನೆಸ್ ಅನ್ನ ನಡೆಸ್ತಾ ಇದ್ದಾನೋ ಆ ವ್ಯಕ್ತಿಗೆ ಅದೃಷ್ಟವನ್ನ ಕೊಡುವಂತಹ ಬಣ್ಣಗಳಿಂದ ಕೂಡಿದ ಒಂದು ಯೋಗವನ್ನು ಕೊಡುವಂತಹ ಲೋಗೋ ಕ್ರಿಯೇಟ್ ಆಗಬೇಕು. ಅದೆಷ್ಟೋ ಕಂಪನಿಗಳು ಎಷ್ಟೋ ವರ್ಷಗಳು ನಷ್ಟ ಅನುಭವಿಸಿದ ನಂತರ ಲೋಗೋ ಚೇಂಜ್ ಮಾಡಿ ಯಶಸ್ವಿ ಆಗಿರುವಂತಹ ಉದಾಹರಣೆಗಳು ಬಹಳಷ್ಟು ಇದೆ. ವಾಹನ ಕಂಪನಿಗಳು ಕೂಡ ಅಷ್ಟೇ, ಬಹಳಷ್ಟು ಕಂಪನಿಗಳಿದೆ. ಲೋಗೋ ಬದಲಾವಣೆ ಮಾಡಿದ ಮೇಲೆ ಬಿಸ್ನೆಸ್ ನಲ್ಲಿ ಸಿಕ್ಕಾಪಟ್ಟೆ ಅವರಿಗೆ ಅಭಿವೃದ್ಧಿ ಆಗಿರುವಂತದ್ದಿದೆ. ಈ ತರ ನಾನು ಬಹಳಷ್ಟು ಕಂಡಿರುವಂಥದ್ದು. ಕೆಲವೊಂದು ಈ ತುಂಬಾ ಸೂಕ್ಷ್ಮತೆಗಳಿರುವಂತಹ ಈ ವಿಷಯಗಳು ಎಲ್ಲರಿಗೂ ಅರ್ಥ ಆಗೋದಿಲ್ಲ. ನಾವು ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಈ ಲೋಗೋಗಳನ್ನ ಯಾರು ಬಿಸ್ನೆಸ್ ಮಾಡ್ತಾರೋ ಅವರಿಗೆ ಪೂರಕವಾಗಿ ಅದನ್ನ ಒಂದು ಕ್ರಿಯೇಟ್ ಮಾಡೋದ್ರಿಂದ ಬಿಸ್ನೆಸ್ ಅನ್ನ ಇನ್ನೂ ಆಕರ್ಷಕ ರೀತಿಯಲ್ಲಿ, ಇನ್ನು ಅದೃಷ್ಟದ ರೀತಿಯಲ್ಲಿ ನಾವು ನಡೆಸಲಿಕ್ಕೆ ಅದು ಸಹಾಯ ಮಾಡುತ್ತೆ. ಇನ್ನು ಬಿಸ್ನೆಸ್ನ ನೇಮ್, ಹೆಸರು, ಯಾವ ಹೆಸರಲ್ಲಿ ಬಿಸ್ನೆಸ್ ಮಾಡಬೇಕು ನೋಡಿ. ಕೆಲವೊಂದು ಆ ಕಂಪನಿ ನೇಮ್ಗಳನ್ನ ಕೇಳಿದ ತಕ್ಷಣನೇ ನಮ್ಗೊಂಥರ ಏನೋ ಒಂದು ಆಕರ್ಷಣೆ ಆಗ್ಬಿಡುತ್ತೆ. ಸೌಂಡ್ ಅಂತ ಹೇಳ್ತೀವಿ ಅದಕ್ಕೆ, ಅದಕ್ಕೊಂದು ವೈಬ್ರೇಷನ್ಸ್ ಇರುತ್ತೆ. ಈ ನ್ಯೂಮರಾಲಜಿಯಲ್ಲಿ ಏನೇನೋ ಮಾಡ್ತಾರೆ, ಈ ಸಂಖ್ಯೆ ಅಂದ್ರೆ ಇದು ಅಂತೆ, ಇನ್ನೊಂದ್ ಸಂಖ್ಯೆ, ಆ ತರ ಅಲ್ಲ. ಸ್ವರಶಾಸ್ತ್ರ ಅಂತ ಒಂದಿದೆ, ಅದು ತುಂಬಾ ಪ್ರಾಚೀನವಾದಂಥ ಶಾಸ್ತ್ರ.
ಈ ಸ್ವರ ಬಂದ ಮೇಲೆ ಇದೇ ಸ್ವರ ಬಂದ್ರೆ ಹೀಗೆ, ಈ ಹ್ರಸ್ವ ಸ್ವರ ಬಂದ ಮೇಲೆ ಅದಕ್ಕೆ ಈ ತರ ಅದರ ನಂತರದಲ್ಲಿ ಸ್ವರಗಳು ಬಂದ್ರೆ ಹೀಗೆ, 3 ಕಾಂಬಿನೇಷನ್, 5 ಕಾಂಬಿನೇಷನ್, ಈ ತರ ಎಲ್ಲ ಅದಕ್ಕೆ ಸ್ವರಶಾಸ್ತ್ರದಲ್ಲಿ ಬಹಳಷ್ಟು ವಿಚಾರಗಳಿದೆ. ಒಂದು ಒಳ್ಳೆಯ ವೈಬ್ರೇಷನ್ ಕೊಡುವಂತಹ ನೇಮಲ್ಲಿ ನಾವೊಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಅದು ಬಹಳಷ್ಟು ಯಶಸ್ಸನ್ನ ತಂದುಕೊಡುತ್ತೆ. ಆ ಒಂದು ಸ್ವರ ತರಂಗಗಳ ಒಂದು ಪವಾಡದಿಂದ, ಆ ಸ್ವರ ತರಂಗಗಳ ಮಹಿಮೆಯಿಂದ ಆ ಬಿಸ್ನೆಸ್ಗೆ ಇನ್ನೂ ಹೆಚ್ಚಿನ ಆಕರ್ಷಕ ಶಕ್ತಿ ಸಿಗತ್ತೆ ಅನ್ನೋದು ಅದು ಶತಸಿದ್ಧ. ಇನ್ನು ಯಾವ ಊರು ನಮಗೆ ಆಗ ಬರುತ್ತೆ ಅಂತ ನೋಡಬೇಕು. ಎಲ್ಲರಿಗೆ ಎಲ್ಲಾ ಊರುಗಳು ಆಗ ಬರೋದಿಲ್ಲ. ನೀವು ಕೇಳಿರ್ಬೋದು, ಮಣ್ಣಿನ ಋಣ ನಮಗೆ ಇರಬೇಕು, ಆ ಮಣ್ಣು ನಮಗೆ ಯೋಗವನ್ನು ಕೊಡಬೇಕು. ಆ ಉಪ್ಪಿನ ಋಣ, ಮಣ್ಣಿನ ಋಣ, ಇದೆಲ್ಲ ನಾವಂದುಕೊಂಡ ಹಾಗೆ ಅಲ್ಲ, ಅದೆಲ್ಲ ನೋಡ್ಬೇಕಾಗತ್ತೆ. ಜ್ಯೋತಿಷ್ಯದ ಪ್ರಕಾರ ನಾವಿದನ್ನು ನೋಡಿ ಪ್ರಾರಂಭ ಮಾಡಬೇಕು ಬಿಸ್ನೆಸ್ ಅನ್ನು. ಕೆಲವೊಬ್ರು ನೋಡ್ಬೋದು ನೀವು, ಕೆಲವೊಂದು ಊರುಗಳಲ್ಲಿ ಎಷ್ಟೋ ವರ್ಷ ಬಿಸ್ನೆಸ್ ಮಾಡಿ ಕೈ ಸುಟ್ಕೋತಾರೆ. ಅದೇ ಬಿಸ್ನೆಸ್ ಇನ್ನೊಂದು ಊರಲ್ಲಿ ಮಾಡ್ತಾರೆ, ಅಲ್ಲಿ ತುಂಬಾ ಕ್ಲಿಕ್ ಆಗುತ್ತೆ. ಅದಕ್ಕೆ ಇದನ್ನೆಲ್ಲ ತಿಳಿದುಕೊಂಡು ಮಾಡಿದ್ರೆ ಆ ಊರಿನ ಋಣ ನನಗೆ ಇದೆಯಾ, ಆ ಊರು ನನಗೆ ಅದೃಷ್ಟವನ್ನು ತಂದುಕೊಡುತ್ತಾ, ಇದನ್ನೆಲ್ಲ ನೋಡಿಕೊಂಡು ನಾವು ಬಿಸ್ನೆಸ್ ಅನ್ನ ಮಾಡಬೇಕು. ಇನ್ನು ಮುಖ್ಯವಾಗಿ ದಿಕ್ಕು, ಡೈರೆಕ್ಷನ್ ಅಂತ ಹೇಳ್ತೀವಿ. ನಾವು ಬಿಸ್ನೆಸ್ ಮಾಡುವಂತಹ ಕಚೇರಿ, ಆಫೀಸು ಅಥವಾ ಹೋಟೆಲ್ ಇರ್ಬೋದು, ಏನೇ ಇರ್ಬೋದು, ಶಾಪ್ ಇರ್ಬೋದು, ಏನೇ ಇರ್ಬೋದು, ಅದು ಯಾವ ಡೈರೆಕ್ಷನ್ ಅಲ್ಲಿ ಇರಬೇಕು ಅಂತ ತಿಳ್ಕೊಬೇಕು. ತುಂಬಾ ಜನ ಏನೇನೋ ಮಾತಾಡ್ತಾರೆ, ಪೂರ್ವ ದಿಕ್ಕು ಒಳ್ಳೇದು, ದಕ್ಷಿಣ ಕೆಟ್ಟದ್ದು, ಉತ್ತರ ಒಳ್ಳೇದು, ಪಶ್ಚಿಮ ಕೆಟ್ಟದ್ದು, ಈ ತರ ಏನೋ ಒಂದು ಫಿಕ್ಸ್ ಮಾಡ್ಕೊಂಡು ಬಿಟ್ಟಿರ್ತಾರೆ. ಅದಕ್ಕೆ ಅರ್ಥವೇ ಇಲ್ಲ. ಈ ದೇವರ ಸೃಷ್ಟಿಯಲ್ಲಿ ಎಲ್ಲವೂ ಒಳ್ಳೇದೇ, ಆದರೆ ಯಾರಿಗೆ ಯಾವುದು ಆಗಿ ಬರುತ್ತೆ ಅಂತ ನಾವು ನೋಡ್ಕೋಬೇಕು. ದಕ್ಷಿಣವೂ ಶುಭವೇ. ಕೆಲವೊಂದು ವಿಶೇಷ ಒಂದು ಗ್ರಹಗತಿಯವರಿಗೆ ದಕ್ಷಿಣ ದಿಕ್ಕು ಕೊಡುವಂತಹ ರಾಜಯೋಗ ಬೇರೆ ಯಾವ ದಿಕ್ಕು ಕೊಡಲ್ಲ. ಅದು ಅತ್ಯಂತ ಶ್ರೇಷ್ಠವಾಗಿರುವಂತಹ ಯೋಗಗಳನ್ನ ಕೊಡುತ್ತೆ. ಪಶ್ಚಿಮ ದಿಕ್ಕು ಎಷ್ಟೋ ಜನರಿಗೆ ಯೋಗಗಳನ್ನ ಕೊಡುತ್ತೆ. ಕೆಲವೊಬ್ರು ಪೂರ್ವ ದಿಕ್ಕು ಒಳ್ಳೇದು ಅಂತ ಹೇಳ್ತಿರಲ್ಲ, ಪೂರ್ವ ದಿಕ್ಕಲ್ಲಿ ಏನು ಸರ್ವ ಯೋಗಗಳನ್ನ ಕಳೆದುಕೊಂಡವರಿದ್ದಾರೆ, ಬಹಳಷ್ಟು ಕಷ್ಟ ಅನುಭವಿಸಿದವರಿದ್ದಾರೆ, ಯೋಗಗಳೇ ಇಲ್ಲ ಈ ರೀತಿಯಾಗಿ ಜೀವನ ಮಾಡಿದವರಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ಗ್ರಹಗತಿಗಳಿಗೆ ಅನುಸಾರವಾಗಿ ಪ್ರಕೃತಿಯಲ್ಲಿ ಒಂದೊಂದು ಅದೃಷ್ಟದ ದಿಕ್ಕು ಇರುತ್ತೆ, ಇನ್ನೊಂದು ಅದೃಷ್ಟವನ್ನು ಕಳೆದುಕೊಳ್ಳುವಂತಹ ದಿಕ್ಕು ಇರುತ್ತೆ. ಅದನ್ನು ಸರಿಯಾಗಿ ನೋಡಿಕೊಂಡು ನಾವು ಬಿಸ್ನೆಸ್ ಮಾಡಬೇಕಾಗುತ್ತೆ. ಇಲ್ಲದಿದ್ದರೆ ನಷ್ಟ ಅನುಭವಿಸೋದು ಗ್ಯಾರಂಟಿ. ಇನ್ನು ಉದ್ಯೋಗವನ್ನು ನಡೆಸುವಂತಹ ಸ್ಥಳ, ಆ ಪ್ಲೇಸ್ ಅಂತ ಕರೀತೇವಲ್ಲ, ಪ್ಲೇಸ್ ಅಂದ್ರೆ ಊರಿನ ವಿಚಾರ ಬೇರೆ, ಆ ಉದ್ಯೋಗದ ಸ್ಥಳ, ಆ ಊರಿನಲ್ಲಿ ಎಲ್ಲಿ ಮಾಡ್ತೇವೆ, ಯಾವ ಯೋಗದ ಒಂದು ಸ್ಥಳದಲ್ಲಿ ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಅದು ಕಚೇರಿ ಇರ್ಬೋದು, ಶಾಪ್ ಇರ್ಬೋದು, ಹೋಟೆಲ್ ಇರ್ಬೋದು, ಏನೇ ಇರ್ಬೋದು.
ಭೂಮಿಯ ಗುಣ, ಮಣ್ಣಿನ ಗುಣ, ನಾವು ಬಿಸ್ನೆಸ್ ಮಾಡ್ತಾ ಇರುವಂತಹ ಪ್ಲೇಸ್ ಅಲ್ಲಿ ಪಾಸಿಟಿವ್ ವೈಬ್ಸ್ ಇದೆಯಾ ಮಣ್ಣಲ್ಲಿ ನೋಡ್ಬೇಕು. ಹೆಜ್ಜೆ ಹೆಜ್ಜೆಗೂ ಬದಲಾವಣೆ ಆಗ್ತಿರುತ್ತೆ. ನಾವು ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇರುವಂತಹ ಸ್ಥಳದಲ್ಲಿ ಪಾಸಿಟಿವ್ ಇದ್ರೆ ಅದರ ಪಕ್ಕದ ಶಾಪಲ್ಲಿ ಅಥವಾ ಪಕ್ಕದ ಸ್ಥಳದಲ್ಲಿ ನೆಗೆಟಿವ್ ಇರುತ್ತೆ, ಅದರ ನಂತರ ಪಾಸಿಟಿವ್ ಇರ್ಬೋದು, ನೆಗೆಟಿವ್ ಇರ್ಬೋದು. ಹೀಗೆ ಸ್ಥಳದಲ್ಲಿ ಅದೊಂದು ಪಾಸಿಟಿವ್ ಆರ್ ನೆಗೆಟಿವ್ ವೈಬ್ರೇಷನ್ ಅಂತ ಇರುತ್ತೆ, ಅದನ್ನು ನಾವು ಚೆಕ್ ಮಾಡ್ಕೋಬೇಕು. ಮಣ್ಣಿನ ಗುಣದ ವೈಬ್ರೇಷನ್ ಅನ್ನು ಚೆಕ್ ಮಾಡ್ಕೊಳ್ಳೋದಿದ್ರೆ, ಸರಿಯಾಗಿ ಅದನ್ನು ನೋಡ್ಕೊಳ್ಳೋದಿದ್ರೆ ನಷ್ಟ ಅನುಭವಿಸೋದು ಗ್ಯಾರಂಟಿ. ಇನ್ನು ಎಲ್ಲದಕ್ಕೂ ಮುಖ್ಯವಾಗಿ ಇಷ್ಟೆಲ್ಲ 9 ವಿಚಾರಗಳಾಯ್ತು. 10ನೇದು ಯಾವುದು ನೋಡಿ, ಪ್ರತಿಯೊಬ್ಬರಲ್ಲೂ ಕೂಡ ಒಳ್ಳೆ ಯೋಗಗಳು ಇರುತ್ತೆ, ಅಶುಭ ಯೋಗಗಳು ಇರುತ್ತೆ. ಅದು ಒಂದು ಪ್ರೊಟೆಕ್ಷನ್ ಅಂತ ಬೇಕು. ಯಾವುದೇ ಮನುಷ್ಯನಿಗೆ ಎಲ್ಲಾ ಸಮಯನೂ ಒಳ್ಳೆ ಸಮಯವಾಗಿ ಇರೋದಿಲ್ಲ. ಹಾಗೆ ಪ್ರತಿಯೊಂದು ಸ್ಥಳಗಳಲ್ಲೂ ಕೂಡ ವರ್ಷವಿಡೀ ಒಂದೇ ತರ ಬಿಸ್ನೆಸ್ ನಡೀತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆಯಾ ಕಾಲ, ಪರಿಸ್ಥಿತಿ, ಅವರ ದಶಾಭುಕ್ತಿಗಳು ಎಲ್ಲವೂ ಕೂಡ ಜೀವನದಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತದೆ. ಅದಕ್ಕೆ ಪ್ರೊಟೆಕ್ಷನ್ ಒಂದೇನಾದ್ರೂ ಮಾಡಿಕೊಳ್ಬೇಕು. ದೇವರ ಅನುಗ್ರಹ, ದೈವಾನುಗ್ರಹ ಏನಾದ್ರೂ ಒಂದು ನಮ್ಮಲ್ಲಿ ಜೊತೆಯಲ್ಲಿ ಇರಬೇಕು. ನಮ್ಮಲ್ಲಿ ನಾವು ಬಿಸ್ನೆಸ್ಗೆಲ್ಲ ಏನ್ ಮಾಡ್ತೀವಿ ಅಂದ್ರೆ, ದೃಷ್ಟಿ ಆಗದ ಹಾಗೆ ಒಂದು ಚಕ್ರವನ್ನ ಕೈಯಲ್ಲಿ ಬರೋದು ಸಿದ್ಧಿ ಮಾಡಿ ಆ ದೃಷ್ಟಿಗೆ ಅಂತ ಒಂದು ಚಕ್ರವನ್ನ ಮಾಡ್ತೀವಿ. ವಾಸ್ತುವಿಗೆ ಅಂತ ಮಾಡ್ತೀವಿ. ವಾಸ್ತು ಅಂದ್ರೆ ಅಲ್ಲೊಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗೋ ತರ. ಆಮೇಲೆ ಜನಾಕರ್ಷಣೆ, ಜನಾಕರ್ಷಣೆ ಅಂದ್ರೆ ಹೆಚ್ಚು ಹೆಚ್ಚು ಜನಗಳು ಬಂದು ವ್ಯಾಪಾರ ವ್ಯವಹಾರಗಳು ನಡೆಯುವ ತರ. ಮತ್ತೆ ಧನಾಕರ್ಷಣೆ, ಕೆಲವೊಂದು ಕಡೆಗಳಲ್ಲಿ ಏನಾಗುತ್ತೆ, ಜನರು ಬೇಕಾದಷ್ಟು ಬರ್ತಾರೆ, ಬಟ್ ಧನಾಕರ್ಷಣೆ ಆಗುವುದಿಲ್ಲ. ಹಾಗಾಗಿ ಜನಾಕರ್ಷಣ, ಧನಾಕರ್ಷಣ, ದೃಷ್ಟಿಬಾಧ ಮತ್ತು ವಾಸ್ತು, ಈ 4 ರೀತಿಯ ಚಕ್ರಗಳನ್ನು ನಾವು ವ್ಯಾಪಾರಕ್ಕೆ ಅಳವಡಿಸುವಂತಹ ಒಂದು ಪದ್ಧತಿಯನ್ನು ಬಹಳಷ್ಟು ವರ್ಷಗಳಿಂದ ಬಹಳಷ್ಟು ಜನರಿಗೆ ಇದನ್ನು ಕೊಟ್ಟಿದ್ದೇವೆ ಸಹ. ಇದನ್ನು ನಾವು ನೀವು ಕೊಟ್ಟ ಮೇಲೆ, ಅಳವಡಿಸಿಕೊಂಡ ಮೇಲೆ ಬಹಳಷ್ಟು ಬದಲಾವಣೆಗಳಾಗಿದೆ. ಯಾಕೆಂದ್ರೆ ನಾವು ಶಾಸ್ತ್ರಬದ್ಧವಾಗಿ ಕೈಯಲ್ಲಿ ಬರೆದು ಸಿದ್ಧಿ ಮಾಡಿ ಅದಕ್ಕೆ ವಿಶೇಷವಾದಂತಹ ಸಿದ್ಧಿಯನ್ನ ತುಂಬಿ ಅದನ್ನ ಅಭಿಮಂತ್ರಿಸಿ ಆ ಚಕ್ರಗಳನ್ನು ಕೊಡುವಂತಹ ಪದ್ಧತಿಯನ್ನು ಮಾಡಿಕೊಂಡಿದ್ದೇವೆ. ಈ ತರ ಈ 10 ಸೂತ್ರಗಳು ಎಲ್ಲ ನಾವು ನೋಡ್ಕೊಂಡ ಮೇಲೆ ಕೊನೆಗೆ ಈ ಪರಿಹಾರಗಳನ್ನು ಅನುಸರಿಸಿದ್ದೇ ಆದರೆ ನಾವು ಯಶಸ್ವಿ ಉದ್ಯಮಿಗಳ ಆಗುವುದರಲ್ಲಿ ಸಂಶಯವೇ ಇಲ್ಲ. ಇನ್ನು ಕೆಲವೊಬ್ಬರಿಗೆ ಯಾವ ತರ ಯೋಗಗಳಿರುತ್ತೆ ಅಂದ್ರೆ, ಕುಬೇರ ಯೋಗ, ಮಹೇಂದ್ರ ಯೋಗ, ಇಂಥದ್ದು ಎಂತೆಂತಹ ಒಂದು ಯೋಗಗಳಿರುತ್ತೆ. ಅಂಥವರಿಗೆಲ್ಲ ಏನು ತೊಂದರೆಗಳು ಆಗೋದಿಲ್ಲ. ಆದ್ರೆ ಆ ತರ ಯೋಗ ಇರುವವರು ಒಂದು 1 ಕೋಟಿ 10 ಕೋಟಿಯಲ್ಲಿ ಒಬ್ರೋ ಇಬ್ರೋ ಇರ್ತಾರೆ. ಎಲ್ಲರಿಗ ಆ ಯೋಗಗಳಿರುವುದಿಲ್ಲ. ಹಾಗಾಗಿ ನಾವು ಇಂತಹ ಯೋಗಗಳು ಎಲ್ಲರಲ್ಲೂ ನೋಡ್ಲಿಕ್ಕೆ ಸಿಗೋದೂ ಇಲ್ಲ. ಅದೊಂದು ತುಂಬಾ ವಿಶೇಷವಾಗಿ ಕೆಲವೊಬ್ಬರಿಗೆ ಮಾತ್ರ ಅದು ಇರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ಈ 10 ಸೂತ್ರಗಳನ್ನ ನೀವು ಪಾಲಿಸಿದ್ದೇ ಆದಲ್ಲಿ ನೀವು ಖಂಡಿತವಾಗಿ ಒಂದು ಯಾವುದೇ ಉದ್ಯಮ ಪ್ರಾರಂಭ ಮಾಡಿದ್ರು ಕೂಡ ಖಂಡಿತ ಯಶಸ್ವಿಗಳಾಗ್ತೀರಿ. ಮತ್ತೆ ಇನ್ನು ನಿಮ್ಮ ನಿಮ್ಮ ಜಾತಕಗಳ ಅನುಸಾರವಾಗಿ ಇನ್ನೂ ಕೆಲವೊಂದು ಸೂಕ್ಷ್ಮ ಫಲಗಳಿರ್ತವೆ, ಇನ್ನೂ ಸೂಕ್ಷ್ಮ ವಿಚಾರಗಳಿರುತ್ತೆ. ಅದನ್ನೆಲ್ಲ ನಾವು ಪರ್ಸನಲ್ ಆಗಿ ನೋಡಿದಾಗ ಅದು ತಿಳ್ಕೊಳ್ಬೋದು.
ಎಲ್ಲರಿಗೂ ಶುಭವಾಗಲಿ. ನಾನು ನೀಡುವ ಪರಿಹಾರಗಳು, ನಾನು ಹೇಳುವ ನುಡಿಗಳು ಎಲ್ಲರಿಗೂ ಸಮಸ್ತ ಕಷ್ಟಗಳನ್ನು ದೂರ ಮಾಡುವಂತಹ ಸಂಜೀವಿನಿಯಾಗಲಿ ಅಂತ ಪ್ರಾರ್ಥಿಸ್ತೇನೆ. ಜೈ ಭುವನೇಶ್ವರ.